ಸೊ ಇದನ್ನ ಪ್ಯಾಕ್ ಹಾಕಿದ್ದೀನಲ್ಲ, ಸೊ ಇದು ಡ್ರೈ ಆಗೋ ತನಕ ಏನಾದ್ರು ಮಾಡೋಣ ಅನ್ಕೊಂಡೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಂದು ಅಲ್ಲಿ ಡಿಸ್ಟರ್ಬೆನ್ಸ್ ಇದೆ ಅಂತ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಹೋದರೆ ನಮ್ಮ ಡಿಸ್ಟರ್ಬೆನ್ಸ್ ಇಲ್ಲಿದೆ. ನಂಗೆ ಯಾವಾಗಲೂ ಇದೇ ಥರ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾಳೆ. ಸೊ ಅಲ್ಲಿ ಡಿಸ್ಟರ್ಬೆನ್ಸ್, ಇಲ್ಲಿ ಡಿಸ್ಟರ್ಬೆನ್ಸು, ಸೊ ಇದ್ದೇ ಇರುತ್ತೆ. So let's go to the video. Okay, ಬನ್ನಿ ಏನು ಮಾಡೋಣ ಅಂತ. ಸೊ ಬಿಫೋರ್ ನಾನು ಮೆಹಂದಿ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಆ್ಯಂಡ್ ಆಲ್ಸೋ ಇದು ಕಂಪ್ಲೀಟ್ಲಿ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಲೈಕ್ ಹೇರ್ ಆ್ಯಂಡ್ ಬಾಡಿಗೆ ಡಿಟಾಕ್ಸ್ ಡ್ರಿಂಕ್ ಥರ ಒಂದು ರೆಸಿಪಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ದೋಸೆ ಹೇಗೆ ಮಾಡೋದು ಅಂತಾನು ರೆಸಿಪಿ ಶೇರ್ ಮಾಡಿದ್ದೀನಿ. Go and check it and don't miss the video and cut ಮಾಡಿ ನೋಡಬೇಡಿ. ಓಕೆ, ಫಿಟ್ಟಾಗಿ ನಿಲ್ತಿರಲಿಲ್ಲ, ಸೊ ಹಾಗಾಗಿ ಬ್ಯಾಂಡ್ ಹಾಕ್ಕೊಂಡೆ. And welcome welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Let's start the video. So ಇದು ಹೆವಿ ಗಾಡಿ ಸೌಂಡ್. ಸೊ ಮೆಹಂದಿ ಈ ಥರ ಕಲಸಿಟ್ಟಿದ್ದೀನಿ. ಬೇಕು ಅಂದರೆ ನಾನು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ ಯಾವ್ದ್ಯಾವ್ದು ಯಾ ಏನೇನು ಆ್ಯಡ್ ಮಾಡಿದ್ದೆ ಅಂತ. ಲೈಟಾಗಿ ಹೇಳೋದಾದರೆ ಬಿಫೋರ್ ಟ್ವೆಲ್ ಅವರ್ಸ್ ಬಿಫೋರ್ ನಾನು ಇದನ್ನು ನೆನೆಸಿರೋದು. ಸೊ ಹಾಗಾಗಿ ಮೆಹಂದಿ ಪೌಡರ್ ಮತ್ತು ಸ್ವಲ್ಪ ಲೆಮನ್, then ಸ್ವಲ್ಪ ಮೊಟ್ಟೆ, ಒಂದು ಮೊಟ್ಟೆ ಆ್ಯಂಡ್ ಕಾಫಿ ಪೌಡ್ರು ಹಾಟ್ ವಾಟ್ರಲ್ಲಿ ಸ್ವಲ್ಪ ಬಾಯ್ಲ್ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಸೊ ಇದು ಕಬ್ಬಣದ್ದು ಒಂದು ಪಾತ್ರೆಯಲ್ಲಿ ನಾನು ನೆನೆಸಿದ್ದೆ. Before applying hair mask or anything, you have to comb your hair and properly. After that, evenly you have to spread the or apply the mehendi. It's good for your hair and scalp also.
ಸೊ ಇದನ್ನು ಪ್ಯಾಕ್ ಹಾಕಿದ್ದೀನಲ್ಲ, ಸೊ ಇದು ಡ್ರೈ ಆಗೋ ತನಕ ಏನಾದರೂ ಮಾಡೋಣ ಅಂದ್ಕೊಂಡೆ. ವೇಸ್ಟ್ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ ನೆಲ್ಲಿಕಾಯಿಲಿ. ಸೊ ಅದು ಹೇಗೆ ಏನು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಅಂದರೆ ಎವ್ರಿ ಮಾರ್ನಿಂಗ್ ಕುಡಿಯೋಕ್ಕೆ. ಸೊ ಬಿಸಿನೀರಲ್ಲಿ ಹೇಗೆ ಏನು ಅಂತ ಹೇಳ್ತೀನಿ. ಇದರಲ್ಲಿ ಮೋಲ್ಡ್ನ ಮೋಲ್ಡ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಪ್ರಿಪೇರ್ ಮಾಡಿ ಹಾಕೋಣ. ಆ್ಯಂಡ್ ಬನ್ನಿ ಹೇಗೆ ಏನೇನು ಬೇಕು ಅಂತಲೂ ನಿಮ್ಗೆ ತೋರಿಸ್ತೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ನೆಲ್ಲಿಕಾಯಿ, then ಹಸಿ ಶುಂಠಿ. ಮಾಡೋಷ್ಟರಲ್ಲಿ ನನ್ನ ಗಾಡಿ ಇಲ್ಲಿ ಪಾಸ್ ಆಗ್ತಾಯಿದೆ. ಇಲ್ಲೆಲ್ಲ ರೆಡಿ ಆಗಿದೆ. ಸೊ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟು ಬಾಯ್ಲ್ ಮಾಡ್ಕೋತೀನಿ. ಅಷ್ಟರಲ್ಲಿ ನಾನು ಇದು ವಾಶ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಬರ್ತೀನಿ. ಆ್ಯಂಡ್ ದೋಸೆನ ಹೇಗೆ ಹಾಕ್ತೀನಿ, ಏನು ರೇ ಯಾವುದ್ಯಾವುದು ರೇ ರೆಸಿಪಿನ ಆ್ಯಡ್ ಮಾಡ್ತೀನಿ ಕ್ರಿಸ್ಪಿಯಾಗಿ ಬರೋಕ್ಕೆ ಅಂತ ಹೋಗಿ ಆ ವಿಡಿಯೋ ನೋಡ್ಕೊಬನ್ನಿ. ಆಫ್ಟರ್ that ನಾನು ಇದನ್ನು ಮೋಲ್ಡ್ ಮಾಡೋದು ತೋರಿಸ್ತೀನಿ. This is the this is the ಅನ್ನ, ನೋ ದೋಸೆ.
ಅನ್ನ ದೋಸೆ.
ಇದು ಬಂದು ದೋಸೆಗೆ ನಾನು ಹಾಕಿರೋದು. ಸೊ ಮೆಂತೆ
ಕಾಲು,
ಮೆಂತೆಕಾಳು, ಅಕ್ಕಿ, ಕಡಲೆಬೇಳೆ,
ಮೆಂತೆಕಾಳು, ಅಕ್ಕಿ, ನಿದಲೆ,
ಉದ್ದಿನಬೇಳೆ, ನಮ್ಮ ತಲೆ, ಚರಿ ತಲೆ, ಎಲ್ಲರ ತಲೆ.
ನಂತಲೆ, ತೆಟ್ಟಿತಲೆ, ಎಲ್ಲೂ
ಸುಮ್ಮನಿರು ಮಗನ, ಹಂಗೆಲ್ಲ ಮಾತಾಡಬಾರ್ದು. ಅಳತೆನ ಮಾಡುವಾಗ ಹೇಳ್ತೀನಿ. ಸೊ ಇದನ್ನು ಆಫ್ಟರ್ನೂನ್ ಒನ್ ಓ ಕ್ಲಾಕ್ ನಾನು ನೆನೆಸಿರೋದು.
ಚಿದ ಒಂದು ಕಲ್ಕಾರಿಮ
ಸೊ ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ನಾನು ರುಬ್ತಾ ಇದ್ದೀನಿ ಮಾರ್ನಿಂಗಿಗೆ.
ಮೆಜರ್ಮೆಂಟ್ ಹೇಳಬೇಕು ಅಂದರೆ ಈಗ ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೋದು ಆ್ಯಂಡ್ ಒಂದು ಹಿಡಿಯಷ್ಟು ಕಡಲೆಬೇಳೆ ಆ್ಯಂಡ್ ಒಂದು ಎರಡು ಸ್ಪೂನು ಮೆಂತ್ಯಕಾಳು ಹಾಕಿ ರುಬ್ಬಿಟ್ರೆ ಈ ಥರ ಆಗುತ್ತೆ. ನೆನೆಸಿಟ್ಟು ರುಬ್ಬಿದರೆ ಈ ಥರ ಉಬ್ಬಿ ಬರುತ್ತೆ. And morning you can add sugar, little bit sugar and ಅಕ್ಕಿ ಹಿಟ್ಟು ಸ್ವಲ್ಪ, ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರೋಕ್ಕೆ.
ರೆಡಿ ಆಗಿ ಬೇಗ ಚಿನ್ನಮ್ಮನ ರೆಡಿ ಮಾಡು. ಉಪ್ಪಾ.
ಈ ಥರ ಕ್ರಿಸ್ಪಿನೆಸ್ ಬರುತ್ತೆ ತಿನ್ನುವಾಗ ಆ್ಯಂಡ್ ರುಚಿಯಾಗೂ ಇರುತ್ತೆ. ಮೊದಲೇ ಏನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ನೆಕ್ಸ್ಟ್ ನಾವು ಕುದಿ ಕುಡಿಯುವಾಗ ಕುದಿಸೋ ಅವಶ್ಯಕತೆ ಇರಲ್ಲ ಅಂತ ಅಷ್ಟೆ.
ಸೊ ಇದು ಚೆನ್ನಾಗಿ ಕುದ್ದಾದಮೇಲೆ ಈ ಥರ ಆಗಿದೆ ಫೈನಲ್ ಆಗಿ. ಸೊ ಇದನ್ನು ಮೋಲ್ಡ್ಗೆ ಶಿಫ್ಟ್ ಮಾಡೋಣ. ಫೈನಲ್ it's done. ಈ ಥರ ಆಗಿದೆ. ಇದನ್ನು ರಿಫ್ರಿಜರೇಟರಲ್ಲಿ ಇಟ್ಬಿಟ್ರೆ ಮುಗೀತು. So done. ಇನ್ನೂ ಇಷ್ಟು ಉಳಿದಿದೆ, ಅದನ್ನು ಇನ್ನೊಂದು ಮೋಲ್ಡ್ಗೆ ಹಾಕ್ತೀನಿ. ಇದು ಫಿಲ್ ಆಯಿತು, ಇನ್ನೂ ಉಳೀತು. ತಿರ್ಗಾ ನೆಕ್ಸ್ಟ್ ನಾನು ಬೇರೆದು ಯಾವುದಕ್ಕಾದರೂ ಶಿಫ್ಟ್ ಮಾಡಬೇಕು. This much.
ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ಗಟ್ಟಿಯಾಗಿತ್ತು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಗ್ಲಾಸ್ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರು ನಡೆಯುತ್ತೆ, ಇಲ್ಲ ಫ್ರಿಜ್ಜಲ್ಲಿ ಇದೇ ಥರ ಇಟ್ಕೊಂಡ್ರು ನಡೆಯುತ್ತೆ. ಒಟ್ಟಿನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು ಒಂದು ಗ್ಲಾಸಲ್ಲಿ. ಸೊ ಇವಾಗ ಎರಡು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ಮೊದಲೇ ನಾವು ಕುದಿಸಿ ಮೋಲ್ಡ್ ಮಾಡಿರೋದ್ರಿಂದ ಹೆಚ್ಚಿಗೆ ಕುದಿಸೋ ನೆಸೆಸಿಟಿ ಇರೋಲ್ಲ. ಸೊ ನೀರನ್ನ ಕುದಿಯೋ ಥರ ಬಿಸಿ ಮಾಡಿಕೊಂಡು ಅದಕ್ಕೆ ಎರಡು ಅಥವಾ ಒಂದು, ನೀವು ಎಷ್ಟು ಕುಡಿತೀವೋ, ಜ್ಯೂಸ್ ಥರ ಕುಡಿಯೋದಾದರೆ ಎರಡು ಹಾಕ್ಕೊಳ್ಳಿ, ಇಲ್ಲ ಟೀ ಥರ ಕುಡಿಯೋದಾದರೆ ಒಂದು ಹಾಕ್ಕೊಂಡು ಕುಡಿಬೋದು.
ಸ್ಮಾಲ್ ಗ್ಲಾಸ್ ತೊಗೊಂಡಿದ್ದೀನಿ, ಸ್ವಲ್ಪ ಟೀ ಟೈಪಲ್ಲಿ ಕುಡಿತೀನಿ ನಾನು. ಸೊ ಹಂಗಾಗಿ ನಾನು ಸ್ಮಾಲ್ ಗ್ಲಾಸ್ ತೊಗೊಂಡಿದ್ದೀನಿ. ಜ್ಯೂಸ್ ಥರ ಬೇಕಂದ್ರೂ ಕುಡಿಬೋದು. ಸ್ವಲ್ಪ ಹನಿ ಹಾಕ್ಕೋತೀನಿ, ಒಂದು ಸ್ಪೂನ್ ಹನಿ. ಇದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಕುಡಿಬೋದು, ಗಂಟಲು ಸರಿ ಆಗುತ್ತೆ, ರುಚಿ ಟೇಸ್ಟ್ ಕೊಡುತ್ತೆ. ಬಟ್ ಹನಿ ಹಾಕೋದ್ರಿಂದ ಹಾಕಿದ್ರಿಂದ ಓಕೆ, ಕುಡಿಬೋದು.